ಹಾವೇರಿ ಜಿಲ್ಲೆಯಲ್ಲಿ ಈ ಬಾರಿ ಉತ್ತಮ ಮಳೆ ಆಗಿದ್ದರಿಂದ ರೈತರು ಅತಿ ಹೆಚ್ಚು ಪ್ರದೇಶದಲ್ಲಿ ಗೋವಿನ ಜೋಳವನ್ನು ಬೆಳೆದಿದ್ದಾರೆ. ಈಗಾಗಲೇ ಗೋವಿನ ಜೋಳ ಕಟಾವಿಗೆ ಬಂದಿದ್ದು, ರೈತರು ಕಟಾವು ಮಾಡಿ ಮಾರುಕಟ್ಟೆಗೆ ಗೋವಿನ ಜೋಳವನ್ನು ತರುತ್ತಿದ್ದಾರೆ. ಹೌದು, ಜಿಲ್ಲೆಯ ಪ್ರಸಿದ್ಧ ಮಾರುಕಟ್ಟೆಯಾದ ರಾಣೆಬೆನ್ನೂರಿನ ಮಾರುಕಟ್ಟೆಯ ತುಂಬೆಲ್ಲ ಗೋವಿನ ಜೋಳ ತುಂಬಿಕೊಂಡಿದೆ. ದೀಪಾವಳಿ ಹಬ್ಬ ಇರುವುದರಿಂದ ರೈತರು ಕಟಾವು ಮಾಡಿ ಡೈರೆಕ್ಟ್ ಆಗಿ ಗೋವಿನ ಜೋಳವನ್ನು ಮಾರುಕಟ್ಟೆಗೆ ತರುತ್ತಿರುವುದರಿಂದ ಹಸಿಯಾದ ಗೋವಿನ ಜೋಳದ ಬೆಲೆ ಕಡಿಮೆಯೇ ಆಗುತ್ತಿದೆ. ಆದ್ದರಿಂದ ರೈತರು ಗೋವಿನ ಜೋಳವನ್ನು ಪೂರ್ತಿಯಾಗಿ ಒಣಗಿಸಿಕೊಂಡು ಮಾರುಕಟ್ಟೆಗೆ ಹೋಗುವುದು ಉತ್ತಮ. ಇಲ್ಲ ಅಂದರೆ ಖರೀದಿದಾರರು ಕೇಳಿದ ರೇಟಿಗೆ ಗೋವಿನ ಜೋಳವನ್ನು ಮಾರಬೇಕಾಗುತ್ತದೆ. ಇನ್ನು ಮಾರುಕಟ್ಟೆಯಲ್ಲಿ ಗೋವಿನ ಜೋಳದ ಬೆಲೆ ಸ್ವಲ್ಪ ಏರಿಕೆ ಕಂಡಿದ್ದು, ಸಾವಿರದ ಐನೂರರಿಂದ ಹಿಡಿದು ಎರಡು ಸಾವಿರದ ನೂರ ಐವತ್ತರವರೆಗೂ ಗೋವಿನ ಜೋಳ ಮಾರಾಟವಾಗುತ್ತಿದೆ. ಫ್ರೆಂಡ್ಸ್, ನೀವು ರೈತರಾಗಿದ್ದರೆ ನಿಮ್ಮ ಸುತ್ತಮುತ್ತಲಿನ ಮಾರುಕಟ್ಟೆಯಲ್ಲಿ ಗೋವಿನ ಜೋಳದ ಬೆಲೆ ಎಷ್ಟಿದೆ ಅನ್ನೋದನ್ನು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಸರಿ.